जी, अल्हम्दुलिल्लाह। उमर हमारे घर के पास।
ಸರ್, ಒಂದು ನಿಮಿಷ.
ಪಬ್ಲಿಕ್, ಯಾಕಂದ್ರೆ ಈ ಥರ ಬಡವ ಜನ ಇರೋ ಜಾಗದಲ್ಲಿ ಈ ಎಕೋನ, ECGನ ಎಲ್ಲ ಫ್ರೀ ಮಾಡ್ತೀವಿ. ಸೊ ಪೇಷಂಟ್ ಫಸ್ಟ್ ಡಾಕ್ಟರ್ ಹತ್ರ ಬರ್ತಾರೆ. ಡಾಕ್ಟರ್ನ ಹತ್ರದಿಂದ ಇಲ್ಲಿ ಬಂದು ಎಕೋ, ECG ಏನಾದರೂ ಇದ್ದರೆ ರೆಫರ್ ಮಾಡ್ತಾರೆ. ಇಲ್ಲಿ ಮಾಡ್ಕೊಂಡು ಮತ್ತೆ ಡಾಕ್ಟರ್ ಹತ್ರ ಹೋಗ್ತಾರೆ. ಇನ್ ಕೇಸ್ ಏನಾದರೂ ಅವ್ರು ಏನಾದರೂ ಆಪರೇಷನ್ಸ್ ಏನಾದರೂ ಬೇಕಿದ್ರೆ.
ನಾವು ಯಾವ ಹಾಸ್ಪಿಟಲ್?
ಬೆಂಗಳೂರು ವೈದೇಹಿ ಹಾಸ್ಪಿಟಲ್, ಬೆಂಗಳೂರಲ್ಲಿ ವೈಟ್ ಫೀಲ್ಡ್ ಅಲ್ಲಿರುವಂಥ ವೈದೇಹಿ ಹಾಸ್ಪಿಟಲ್. ಸೊ ಸರ್ಜರೀಸ್ ಏನೇ ಇರಲಿ, ಗೌರ್ಮೆಂಟ್ ಸ್ಕೀಮ್ ಇದೆ ನಮ್ಗೆ ಇವಾಗ, ಆಯುಷ್ಮಾನ್ ಭಾರತ್, ಆರೋಗ್ಯ ಕರ್ನಾಟಕ. ಸೊ ಅದ್ರಲ್ಲಿ ನಾವು ಫ್ರೀನೇ ಮಾಡ್ತೀವಿ. ಯಾವುದೇ ಪೇಷಂಟ್ ಇರಲಿ.
ಆಯುಷ್ಮಾನ್ ಕಾರ್ಡ್ ಇದ್ರೆ ನೀವು ಫ್ರೀ ಮಾಡ್ತೀವಿ?
ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಇದ್ರೆ ಫ್ರೀ.
BPL card?
ಅದೇ ration card and Aadhaar card free. In case ಏನಾದರೂ ಯಶಸ್ವಿನಿ ಏನಾದರೂ ಇದ್ರೆ ಅದರಲ್ಲೂ ಮಾಡ್ತೀವಿ free.
Location?
Ready, start.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ನಮಸ್ಕಾರ ಕೋಲಾರ ಜನರಿಗೆ. ನೆನ್ನೆ ಅನೌನ್ಸ್ ಮಾಡಿದ್ದೀವಿ, ಇದು free medical health camp organise ಮಾಡ್ತಾ ಇದ್ದೀವಿ ಅಂತ. ಇವತ್ತಿನ ದಿವಸ ಮಾಡಿದ್ದೀವಿ. ಅಂದಾಗಿ ಇದು ಎಸ್ಪೆಷಲಿ ಇದು ನಮ್ಮ ಮಾಡೋ ಉದ್ದೇಶ ಏನಂದರೆ, ನಮ್ಮ ಕೋಲಾರ ಜನರು ಸ್ವಲ್ಪ ಬಡವರಿದ್ದಾರೆ, ಅಂಥವ್ರಿಗೆ ಬ್ಯಾಂಗ್ಳೂರ್ಗೆ ಹೋಗಿ ಕನ್ಸಲ್ಟೇಷನ್ ಫೀಸ್ ಕಟ್ಟಿ 1000 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ ಕಟ್ಟೋಕ್ಕಾಗಲ್ಲ ಅಂತ ವೈದೇಹಿಗೆ ರಿಕ್ವೆಸ್ಟ್ ಮಾಡಿ ಇಲ್ಲಿ ಕರೆಸಿ ಇಲ್ಲೇ ಎಲ್ಲ ಕನ್ಸಲ್ಟೇಷನ್ ಮಾಡಿಸ್ತಾ ಇದ್ದೀವಿ. ಇಲ್ಲಿ ಎಲ್ಲ ಥರದ್ದು ಕಾಯಿಲೆ ಏನಾನ ಇರಲಿ, ಅದ್ರ ಬಗ್ಗೆ ಡಾಕ್ಟರ್ ಅವರು ಚೆಕಪ್ ಮಾಡ್ತಾರೆ. ಈ ರೀತಿ ನಮಗೆ DSF team ಅವರು ಇದು ಮಾಡ್ತಾರೆ. ಅವರು ನಮಗೆ ರೆಫರ್ ಕೊಡ್ತಾ, ಈ ಥರ ಪ್ರಾಬ್ಲಮ್ ಆಗಿದೆ ಅಂತ. ನಾವು ಅದಕ್ಕೆ ಫಾಲೋಅಪ್ ಮಾಡ್ತಾ ಇದ್ದೀವಿ. ಸುಮಾರು ಬೆಳಗಿಂದ 10 ಗಂಟೆಗೆ ಸ್ಟಾರ್ಟ್ ಆಗಿದೆ ಇದು. ಇನ್ನುವರೆಗೂ ಒಂದು ಸುಮಾರು 100 ಮೆಂಬರ್ಸ್ ಬಂದಿದ್ದಾರೆ. ಆದರೆ ಎಲ್ಲ ಥರ ಕಾಯಿಲೆ ಚೆಕ್ ಮಾಡಿದ್ದೀವಿ. ಎಸ್ಪೆಷಲಿ ಬೇರೆ ಬೇರೆ ಕಾಯಿಲೆ, ಇದು ಥೈರಾಯ್ಡ್ ಇರಲಿಲ್ಲ, ಎಸ್ಪೆಷಲಿ ಅದೊಂದು ಬಂದಿದೆ. ಇನ್ನುವರೆಗೆ ಸ್ವಲ್ಪ ಇನ್ನೂ ಥ್ರೋಟ್ ಥರ ಪ್ರಾಬ್ಲಮ್, ಅದೊಂದು ಅದು ಹೊಸ ಹೊಸ ಥರ ಬರ್ತಾ ಇದೆ. ಅದು ಸಹ ನಾವು ಇಲ್ಲಿ ಡಾಕ್ಟರ್ಸ್ಗೆ ಹೇಳಿದ್ವಿ, ಅವರು ಹತ್ತು ಚೆಕ್ ಮಾಡ್ತಾ ಇದ್ದಾರೆ.
ಅಂತೂ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ಇದ್ದಾರೆ. ಮೆಡಿಸಿನ್ಸ್ ಬಂದು ನಾವು ಇಲ್ಲಿ ಮೆಡಿಸಿನ್ಸ್ ಏನು ಕೊಡ್ತಾ ಇದ್ದೀವಿ ಅಂದರೆ, ಇವರು BP, sugar patient ಯಾವ್ದು ರೆಗ್ಯುಲರ್ ಮೆಡಿಸಿನ್ಸ್ ಯೂಸ್ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ಚೇಂಜ್ ಮಾಡ್ತಾ ಇಲ್ಲ. ಮೊದಲೇ ನಾವು ವೈದ್ಯವ್ರಿಗೆ ಹೇಳಿದ್ದೀವಿ, you don't change that medicines. ಅಂದರೆ ಏನು ಬೇಸಿಕ್ ಏನಾದ್ರು ಇದ್ದರೆ ಪೇನ್ ಕಿಲ್ಲರು, ಗ್ಯಾಸ್ಟ್ರಿಕ್ಕು ಆ ಥರ ಕೊಡ್ತಾರೆ. ಯಾಕಂದರೆ ನಾವು ಪರ್ಮಿಷನ್ ಅದಕ್ಕೆ ತಗೊಂಡಿರೋದು. ಅದ್ರ ಮುಖಾಂತರ ಇದು ನಾವು ಫಾಲೋಅಪ್ ಮಾಡ್ತಾ ಇದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಪೇಷಂಟ್ ಕಡೆನೂ ಬರ್ತಾ ಇದೆ. ಈ ಥರ ಚೆಕ್ ಮಾಡಿದ್ದೀವಿ, ಬರ್ದು ಕೊಟ್ಟಿದ್ದೀವಿ ಅಂತ. ಕೆಲವ್ರಿಗೆ ಇದರಲ್ಲಿ ಹಾರ್ಟ್ ಪ್ರಾಬ್ಲಮ್ ಆಗಿದೆ, ಒಬ್ಬರು ಬರ್ದು ಕೊಟ್ಟಿದ್ದಾರೆ.